ಕೆಕೆಆರ್ ವಿರುದ್ಧ ಮುಂಬೈ ಇಂಡಿಯನ್ಸ್ ಭರ್ಜರಿಯಾಗಿ ಗೆದ್ದ ನಂತರ ಬದಲಾಯಿತು I P L two thousand twenty five points table. ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಗೊತ್ತಾ? rcb ತಂಡಕ್ಕೆ ಗುಡ್ ನ್ಯೂಸ್ ಸಿಕ್ಕಿದೆ. ಏನು ಗೊತ್ತಾ ಗುಡ್ ನ್ಯೂಸು? ಮುಂಬೈ ಇಂಡಿಯನ್ಸ್ ಗೆದ್ದಿರೋದೇ ಗುಡ್ ನ್ಯೂಸು ಗುರು. ipl ಹೊಸ ಪಾಯಿಂಟ್ಸ್ ಟೇಬಲ್ ಈ ರೀತಿ ಇದೆ. ಮುಂಬೈ ಗೆದ್ದ ನಂತರ ಮುಂಬೈ ತಂಡ ಕೆಳಗಡೆಯಿಂದ ಮೇಲ್ಗಡೆ ಬಂದಿದ್ದಾರೆ. Number one rcb ಇದೆ, ನಂಬರ್ ಟು ಡೆಲ್ಲಿ ಕ್ಯಾಪಿಟಲ್ಸ್ ಇದೆ, ನಂಬರ್ ತ್ರೀ ಲಕ್ನೋ ಇದೆ, ನಂಬರ್ ಫೋರ್ ಜಿ ಟಿ ಇದ್ದಾರೆ, number five Punjab, number six Mumbai Indians, number seven C S K, eight S R H, nine Rajasthan Royals, ten K K R. ಎಲ್ಲ ತಂಡಗಳು ಕೂಡ ಒಂದೊಂದು ಪಂದ್ಯ ಗೆದ್ದಿದ್ದಾರೆ. ಮುಂಬೈ ಇಂಡಿಯನ್ಸ್ ನಿನ್ನೆ ಕೆಕೆಆರ್ ವಿರುದ್ಧ ಭರ್ಜರಿಯಾಗಿ ಗೆದ್ದಿರೋದ್ರಿಂದ ಮುಂಬೈ ಇಂಡಿಯನ್ಸ್ ತಂಡ ಹತ್ತನೇ ಪ್ಲೇಸಿಂದ ಆರನೇ ಪ್ಲೇಸ್ಗೆ ಹಾರಿದ್ದಾರೆ. ಪಾಯಿಂಟ್ಸ್ ಟೇಬಲಲ್ಲಿ ಬದಲಾವಣೆ ಆಗಿದೆ. ತಲಾ for a reason. C S K number ಸೆವೆನಲ್ಲಿ ಇದ್ದಾರೆ. rcb ತಂಡ ಭರ್ಜರಿಯಾಗಿ ನಂಬರ್ ಒನ್ ಪೊಸಿಷನಲ್ಲಿ ಕುತ್ಕೊಂಡಿದೆ. rcb ಮುಂದಿನ ಪಂದ್ಯ ನಾಳೆ ಇದೆ. R C B versus G T. ಗೆದ್ದರೆ ನಾವು ಮೇಲ್ಗಡೆ ಇರ್ತೀವಿ, ಗೆದ್ದೇ ಗೆಲ್ತೀವಿ, ಬರ್ದಿಟ್ಕೊಳ್ಳಿ. ಇದು I P L two thousand twenty five ಹೊಸ ಪಾಯಿಂಟ್ಸ್ ಟೇಬಲ್. ನೀವು rcb ಅಭಿಮಾನಿನ? ಇವಾಗಲೇ Kannada Sports Expert ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತೀರಾ ಫಾಲೋ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಇದೇ ಹೊಸ ಪಾಯಿಂಟ್ಸ್ ಟೇಬಲ್.